ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂತಹ ಸುಂದರ ಪರಿಸರದ ಮಧ್ಯದಲ್ಲಿ ಬೆಟ್ಟ ಗುಡ್ಡಗಳ ನಡುವೆ ಭದ್ರಾ ನದಿಯ ದಡದ ಮೇಲೆ ನೆಲೆ ನಿಂತಿರುವ ಈ ಒಂದು annnapurneshwari ದೇವಿಯ ದೇವಾಲಯ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಪುರಾತನ ದೇವಾಲಯಗಳಲ್ಲಿ ಒಂದು. ಈ ಒಂದು ದೇವಸ್ಥಾನ ಅಗಸ್ತ್ಯ ಮಹರ್ಷಿಗಳಿಂದ ಸ್ಥಾಪನೆಯಾಗಿ ಇಂದಿಗೂ ಕೂಡ ಲಕ್ಷಾಂತರ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾ ನಿಂತಿರುವ ಈ ಸಾಕ್ಷಾತ್ annnapurneshwari ದೇವಿಯು, ಈ ದೇವಿಯ ದರ್ಶನದಿಂದ ನಿಮಗೆ ಜೀವನಮಾನದಲ್ಲಿ ಅಥವಾ ನಿಮ್ಮ ಒಂದು ಕುಟುಂಬಕ್ಕೆ ಅನ್ನದ ಕೊರತೆ ಎಂಬುದು ಇರುವುದಿಲ್ಲ. ಈ ತಾಯಿಯ ದರ್ಶನದಿಂದ ಅನ್ನದ ಕೊರತೆಯನ್ನ ನೀವು ನೀಗಿಸಿಕೊಳ್ಳಬಹುದು. ಈ ತಾಯಿಯ ಒಂದು ಸಾಕ್ಷಾತ್ ದರ್ಶನವನ್ನ ಮಾಡಿದಲ್ಲಿ ನಿಮ್ಮ ಕುಟುಂಬಕ್ಕೆ ಅನ್ನ ಮತ್ತು ಆರೋಗ್ಯವೆಂಬುದು ಸದಾ ತುಂಬಿರುತ್ತದೆ. ಅಗಸ್ತ್ಯ ಮಹರ್ಷಿಗಳಿಂದ ಸ್ಥಾಪನೆಯಾಗಿರುವ ಈ ಒಂದು ದೇವಿಯು ಒಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂತಹ ದೇವಿಯಾಗಿದ್ದಾಳೆ.
ಹಾಗಾದ್ರೆ ಯಾಕೆ ಕೊಡಿಲ್ಲ? ಹಾಗಾದ್ರೆ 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 ಯಾಕೆ ತೆಗ್ದಿಲ್ಲ? ಸುತ್ತು ಹಾಕು, ಸುತ್ತು.
ಸಾಕ್ಷಾತ್ ಶಿವನಿಗೆ ಅನ್ನವನ್ನ ನೀಡಿರ್ತಕ್ಕಂತಹ ಈ ಒಂದು annnapurneshwari ದೇವಿಯು ಹೊರನಾಡಿನಲ್ಲಿ ನೆಲೆ ನಿಂತಿದ್ದಾಳೆ. ಭದ್ರಾ ನದಿಯ ದಂಡೆಯ ಮೇಲೆ ಸುಂದರ ಪ್ರಕೃತಿಯ ಮಧ್ಯದಲ್ಲಿ ಈ ಒಂದು ದೇವಿಯು ನೆಲೆ ನಿಂತಿದ್ದು, ಈ ದೇವಿಯ ದರ್ಶನದಿಂದ ನಿಮ್ಮ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಕೂಡ ಒಳಿತಾಗುತ್ತದೆ. ಈ ತಾಯಿಯ ಆಶೀರ್ವಾದದಿಂದ ನಿಮ್ಮೆಲ್ಲ ಕಷ್ಟಗಳು ತೊಲಗಿ ನೀವು ಸದಾ ಅನ್ನ ಮತ್ತು ಐಶ್ವರ್ಯದಿಂದ ಕೂಡಿರು ಕೂಡಿರುವಂತೆ ಈ ದೇವಿಯ ಆಶೀರ್ವಾದ ನೀಡುತ್ತಾಳೆ. ಈ ದೇವಿಯ ದರ್ಶನವನ್ನ ಮಾಡಿಕೊಂಡವರು ಎಂದಿಗೂ ಕೂಡ ಬರಿಗೈಯಿಂದ ಬಂದಿಲ್ಲ. ಈ ದೇವಿಯು ಅಗಸ್ತ್ಯ ಮಹರ್ಷಿಗಳಿಂದ ಸ್ಥಾಪನೆಯಾಗಿ ಇಂದಿಗೂ ಕೂಡ ಈ ಒಂದು ಜಾಗದಲ್ಲಿ ಪೂಜಿಸುತ್ತಾ ಲಕ್ಷಾಂತರ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾ ಈ ಒಂದು ಜಾಗದಲ್ಲಿ ನೆಲೆ ನಿಂತಿದ್ದಾಳೆ. ಈ ಒಂದು ಜಾಗವು kalasa ದ ಹತ್ತಿರದಲ್ಲಿ ಇರ್ತಕ್ಕಂತಹ ಒಂದು ಸುಂದರ ಪ್ರಕೃತಿಯ ಮಡಿಲಿನಲ್ಲಿ ಇರ್ತಕ್ಕಂತಹ ಹೊರನಾಡಿನಲ್ಲಿ ಈ ಒಂದು ದೇವಿಯು ನೆಲೆಸಿದ್ದಾಳೆ. ಈ ಒಂದು ದೇವಸ್ಥಾನವು ಅತ್ಯಂತ ಶಕ್ತಿಶಾಲಿಯಾಗಿದ್ದು ಇಂದಿಗೂ ಕೂಡ ಲಕ್ಷಾಂತರ ಭಕ್ತರು ಪ್ರತಿದಿನವೂ ಈ ಒಂದು ದೇವಿಯ ದರ್ಶನವನ್ನ ಮಾಡುತ್ತಿದ್ದಾರೆ. chikkamagalur ಇನಿಂದ ನೂರು ಕಿಲೋಮೀಟರ್ ದೂರ ಮತ್ತು kalasa ದ ಹತ್ತಿರ ಈ ದೇವಸ್ಥಾನವಿದೆ.